ಇವತ್ತು ಭಾರತದಾದ್ಯಂತ ಸುದ್ದಿಯಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥವನು ತನ್ನ ಉದ್ಯೋಗವನ್ನು ಹರಿಸ್ಕೊಂಡು ಬೆಂಗಳೂರಿಗೆ ಇವತ್ತು ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಸುಳ್ಳು ಮಾಹಿತಿಗಳನ್ನು ವಿಡಿಯೋಗಳ ಮುಖಾಂತರ ದೇಶಾದ್ಯಂತ ಕನ್ನಡಿಗರ ಮೇಲೆ ಒಂದು ಸುಳ್ಳು ಆಪಾದನೆಯನ್ನು ಹಾಕಿ ಇವತ್ತು ಒಬ್ಬ ಅಮಾಯಕ ಕನ್ನಡಿಗನ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ವಿಚಾರವಾಗಿ ಇವತ್ತು ನಾವೆಲ್ಲರೂ ಠಾಣೆ ಬೈಯಪ್ಪನಹಳ್ಳಿ ಠಾಣೆಗೆ ಬಂದಿರತಕ್ಕಂಥದ್ದು. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಆಗಿರ್ಬೋದು, ನಮ್ಮ ಯುವ ಕರ್ನಾಟಕ ವೇದಿಕೆ ಪ್ರತಿಯೊಬ್ಬರು ಇವತ್ತು ನಾವು ಇಲ್ಲಿ ಯಾಕೆ ಬಂದಿದ್ದೀವಿ ಅಂತಂದ್ರೆ, ಒಬ್ಬ ಕನ್ನಡಿಗನಿಗೆ ಅನ್ಯಾಯವಾಗಿ ಅನ್ಯಾಯ ಆಗಿದೆ ನೋಡಿ. ಆತನ ಮೇಲೆ ಎಫ್ ಐ ಆರ್ ಆಗಿದೆ, ಸ್ಟೇಷನ್ ಒಳಗಡೆ ಇದ್ದಾನೆ. ಯಾರು ದೌರ್ಜನ್ಯಕ್ಕೊಳಗಾದವನು, ಆದರೆ ದೌರ್ಜನ್ಯ ಮಾಡಿ ಸುಳ್ಳನ್ನು ಹರಡ್ದವನು ಇವತ್ತು ಹೊರಗಡೆ ಇದ್ದಾನೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಮಂತ್ರಿಗಳೇ, ಗೃಹ ಮಂತ್ರಿಗಳೇ, ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೋ ಬಂದು ಏನೋ ಮಾಡಿ ಸುಳ್ಳು ವಿಡಿಯೋ ಮಾಡಿ ಹಾಕ್ಬಿಟ್ಟು ಕೂಡಲೇ ಅದು ನಿಜವಲ್ಲ. ಇವತ್ತು C C T V video ಏನಾದರೂ ಹೊರಗಡೆ ಬರಲಿಲ್ಲ ಅಂದಿದ್ರೆ ಅನ್ಯಾಯವಾಗಿ ಈತ ಹುಡುಗನ ಭವಿಷ್ಯವೇನಾಗ್ತಾ ಇತ್ತು ಒಂದು ಸ್ವಲ್ಪ ನಾವು ನೀವು ಯೋಚನೆ ಮಾಡಬೇಕು. ಆತ ಕೆಳಗಡೆ ಈಗ ಬಂದು ಒಂದು ಮಾಹಿತಿ ಸಿಕ್ತು ನಮಗೆ, ಕೆಳಗಡೆ ಇಳಿದ್ಬಿಟ್ಟು ಕೀ ಹಿಡ್ಕೊಂಡು ಒಬ್ಬ ವಿಂಗ್ ಕಮಾಂಡರ್ ಏನು ಆತ ಬಂದು ಹೊರಗಡೆ ಇಡ್ತಾನೆ, ಆತನ ಕಾರ್ ಕೀ ಹಿಡ್ಕೊಂಡು ಗುದ್ದಕ್ಕೆ ಬಂದಾಗ ಚಿ ಹುಡುಗ ಚಿಕ್ಕವನು, ಇವನು ಆರಡಿ ಇರ್ತಾನೆ, ಚಿಕ್ಕವನಾಗಿರ್ತಕ್ಕಂಥ ಎಗರು ಬಿಟ್ಟು ಆತನಿಗೆ ರಕ್ತ ಬರೆಯೋ ಥರ ಹೊಡೆದಕ್ಕಾಗಲ್ಲ. ಅವನು ಬುಂಡೆ ಗುದ್ದಕ್ಕೆ ಬಂದಾಗ ಕೀ ಆಟೋಮೆಟಿಕ್ ಅವನಿಗೆ ಟಚ್ ಆಗಿ ರಕ್ತ ಬಂದಿರತಕ್ಕಂಥದ್ದು, ಅದು ಸ್ವಯಂಕೃತವಾಗಿ ಆತನೇ ಮಾಡ್ಕೊಂಡಿರ್ತಕ್ಕಂಥದ್ದು ಅದು. ಈಗ ಈತ ಏನ್ ಮಾಡ್ತಾ ಇದ್ದಾನೆ, ನನಗೆ ಯಾರೋ ಹಲ್ಲೆ ಮಾಡಿದ್ರು, ಕನ್ನಡ ಮಾತಾಡ್ಲಿಲ್ಲ ಅಂತ ಹೇಳಿ ಹಲ್ಲೆ ಮಾಡಿದ್ರು ಅಂತ ಹೇಳಿ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾನೆ. ನಾನು ಈ ಮೂಲಕ ನಾನು ಒಂದು ಇನ್ನೊಂದು ವಿಷಯವನ್ನು ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸ್ಪಷ್ಟಪಡಿಸಿದ್ರು. ಒಂದು ಆರೆಗಂಟೆ ಆಟಿಟ್ಯೂಡ್ನ ಇಟ್ಕೊಂಡು ಕೋಪೋದ್ರಿಕ್ತನಾಗಿ ಈ ರೀತಿ ವರ್ತನೆ ಮಾಡೋದಕ್ಕೆ ಆತನಿಗೆ ನಿಜವಾಗ್ಲೂ ತರಬೇತಿಯನ್ನು ಕೊಟ್ಟಿರ್ತಾರೆ. ಈ ರೀತಿ ತರಬೇತಿ ಉಳ್ಳವನನ್ನ ಯಾವ ರೀತಿ ವಿಂಗ್ ಕಮಾಂಡರ್ ಮಾಡಿದ್ರು? ಆತನಿಗೆ ಒಂದು ಜವಾಬ್ದಾರಿಯುತ ಜಾಗದಲ್ಲಿ ಇತ್ಕೊಂಡು, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಆತನಿಗೆ ಗೊತ್ತಿಲ್ವ ತಾನು ಹೇಗೆ ನಡ್ಕೋಬೇಕು ಅಂತೇಳಿ. ನಿಜಕ್ಕೂ ನಮ್ಮ ಆ ಹುಡುಗ ಅನ್ಯಾಯ ಮಾಡಿರೋದೇ ಆಗಿದ್ರೆ ಆತ ಬರಬೇಕಿತ್ತು, ಠಾಣೆ ಇತ್ತು, ಕಂಪ್ಲೇಂಟ್ ಕೊಡ್ಬೋದಿತ್ತು. ಅದನ್ನ ಯಾವುದನ್ನೂ ಮಾಡದೆ ಏಕಾಏಕಿ ಆತನ ಮೇಲೆ ಹಲ್ಲೆ ಮಾಡ್ತಾನೆ. ಇನ್ನೊಂದು ವಿಡಿಯೋ ಇದೆ, ದಯಮಾಡಿ ಪೊಲೀಸ್ನವರು ಗಮನಿಸಬೇಕು ಆ ವಿಡಿಯೋನ. ಆತ ಎರಡೂ ಕುತ್ತಿಗೆಯನ್ನ ಈ ರೀತಿ ಬಿಗಿಯಾಗಿ ಹಿಡ್ಕೋತಾನೆ, ಅಂದ್ರೆ ಉಸಿರುಗಟ್ಟಿಸಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಹುಡುಗನ್ನ. ಹಾಗಾಗಿ ಕೊಲೆ ಯತ್ನ ಕೇಸು ಆ ಒಂದು ಏನು ಒಂದು ಆ ಒಂದು ಇದು ಬರ್ತದೆ ಆರ್ಟಿಕಲ್ಲು, ದಯವಿಟ್ಟು ಅದನ್ನ ಆತನ ಮೇಲೆ ಹಾಕಿ ಬಂಧಿಸ್ಬೇಕು. ಆತನಿಗೆ ಸುಮ್ಮನೆ ಯಾವುದೋ ಒಂದು ಸೆಕ್ಷನ್ ಅನ್ನ ಬರೆದು ಹೊರಗಡೆ ಕಳಿಸಿದ್ರೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರ್ಬೇಕು. ಈ ವಿಚಾರದಲ್ಲಿ ಒಂದು ಸ್ಪಷ್ಟ ಸಂದೇಶ ಹೋಗಬೇಕು ರಾಜ್ಯಾದ್ಯಂತ. ಯಾರೇ ಆದ್ರೂ ಬಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿ ಏನೋ ಮಾಡ್ಬಿಟ್ಟು ನಾವು ಕೂತ್ಕೊ ವಿಡಿಯೋ ಮಾಡ್ಬಿಟ್ರೆ ನಾವು ಸೇಫು ಅಂತಂತಕ್ಕಂಥ ತಪ್ಪು ಮಾಹಿತಿ ಅವ್ರಿಗೆ ಅರಿವು ಮಾಡ್ಕೊಡ್ಬೇಕು ಅಂತ ನಾವು ಒಂದು ಮನವಿಯನ್ನು ಈ ಮೂಲಕ ಮಾಡ್ತಾ ನಾವು ಈ ಕನ್ನಡಿಗರಿಗೆ ನ್ಯಾಯ ಕೊಡಿಸ್ತಾ ಇದೀವಿ. F I R wing commander ಮೇಲೆ ಆಗಬೇಕು, ಜೊತೆಗೆ ಯಾವ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥವನು ಆ ಹಿಂದಿನ ಮೇಲೆ ಆಗಬೇಕು, ಜೊತೆಗೆ ಈ ಹುಡುಗನನ್ನ ಈ ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಿ ಆತನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಒತ್ತಾಯವಾಗಿದೆ.
ಇವರು ಈಗ ಅಂದ್ರೆ ಹೊರ ರಾಜ್ಯದವರು ಕನ್ನಡ ಕರ್ನಾಟಕದವ್ರು ಉಳ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ, ಕನ್ನಡಿಗರ ವಿಚಾರದಲ್ಲಿ ಸಾಕಷ್ಟು ಹಲ್ಲೆ ಆಗ್ತದೆ, ಈ ರೀತಿ ಅವರು ಸ್ಟೇಟ್ಮೆಂಟ್ಗಳನ್ನ ಕೂಡ ಕೊಡ್ತಾ ಇದ್ರು. ಬದುಕಲಿಕ್ಕೆ ಆಗುತ್ತಾ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಏನು ಹೇಳಿ?
ಸಿಂಪಲ್ ಇಷ್ಟೇ ಸರ್, ನಾನು ಕೇಳ್ತಾ ಇರೋದು, ಇವತ್ತು ಎಲ್ಲರೂ ಬರ್ತಾರೆ, ನಮ್ಮಿಂದ bengaluru ಉದ್ಧಾರ ಆಯ್ತು, ನಮ್ಮಿಂದ ಕರ್ನಾಟಕ ಉದ್ಧಾರ ಆಯ್ತು ಅಂತಂತ ಹೇಳ್ತಾರೆ. ಅಷ್ಟು ಉದ್ಧಾರ ಮಾಡುವಂಥ ಕೌಶಲ್ಯ, ಅಷ್ಟು ಉದ್ಧಾರ ಮಾಡುವಂಥ ಶಕ್ತಿ, ಅಷ್ಟು ಉದ್ಧಾರ ಮಾಡುವಂಥ ಕೆಪಾಸಿಟಿ ಇರೋರು ನಿಮ್ಮೂರ್ನೇ ಮಾಡ್ರಪ್ಪ. ನೀವ್ಯಾಕ್ರಪ್ಪ ಬಂದು ನಮ್ಮೂರ್ನ ಮಾಡ್ತೀರಾ? ನೀವು ಅಷ್ಟು ತಾಕತ್ತಿರೋರು ನೀವು ಅಲ್ಲೇ ಮಾಡಿ, ನಿಮ್ಗೆ ಅಷ್ಟು ಕೆಪಾಸಿಟಿ ಇದೆಯಲ್ಲ, ಇಲ್ಲೇ ಯಾಕೆ ಬಂದಿದ್ದೀರಾ? ನಮ್ಮ ರಾಜ ಮಹಾರಾಜರು, ನಮ್ಮನ್ನ ಆಳದಂಥ ರಾಜಕಾರಣಿಗಳು, ನಮ್ಮಲ್ಲಿರ್ತಕ್ಕಂಥ ಪ್ರತಿಭಾವಂತರು ಕಟ್ಟಿದಂಥ ರಾಜ್ಯ ಚೆನ್ನಾಗಿದೆ, ಇಲ್ಲಿ ಬದುಕೋದಕ್ಕೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಗಾಳಿ ಇದೆ, ಅನ್ನ ಇದೆ, ನೀರಿದೆ, ಒಳ್ಳೆ ಜನ ಇದ್ದಾರೆ ಅಂತ ಹೇಳಿ ನೀವು ಇಲ್ಲಿಗೆ ಬಂದಿರತಕ್ಕಂಥದ್ದು ಭಿಕ್ಷೆ ಬೇಡ್ಕೊಂಡು, ನಿಮ್ಮನ್ನ ಯಾರು ನಾವು ಕರೆದಿಲ್ಲ. ನೀವು ಇಲ್ಲಿಗೆ ಬಂದು ನಮ್ಮ ಭಾಷೆಯನ್ನು ಕಲಿತು ನಮ್ಮ ಗೌರವ ಕೊಡೋದು ಬಿಟ್ಟು ನಮ್ಮ ವಿರುದ್ಧ ದೌರ್ಜನ್ಯ ಮಾಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಮ ವಿರುದ್ಧ ನಮ್ಮ ಹೋರಾಟ. ಯಾರು ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಎಷ್ಟೋ ಜನ ಇಲ್ಲಿ ಬದುಕ್ತಾ ಇದ್ದಾರೆ ನಮ್ಮ ಜೊತೆ ಹೊಂದ್ಕೊಂಡು. ನಾವು ಈ ರೀತಿ ಏನಾದರೂ ಅಲ್ಲಿ ಅಥವಾ ವಿಡಿಯೋದಲ್ಲಿ ಹೇಳ್ತಾನೆ ನಾನು ಕನ್ನಡ ಮಾತಾಡ್ಲಿಲ್ಲ ಅದಕ್ಕೆ ನನ್ಗೆ ಹೊಡೆದ್ಬಿಟ್ರು ಅಂತ ಹೇಳಿ, ಆ ರೀತಿ ಏನಾದರೂ ನಾವೆಲ್ಲರೂ ಕನ್ನಡಿಗರು ದ್ವೇಷ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಬ್ರು ಉಳಿಯಲ್ಲ ಬೆಂಗಳೂರಲ್ಲಿ, ಒಬ್ರು ಉಳಿಯಲ್ಲ ಕರ್ನಾಟಕದಲ್ಲಿ. ನಾವು ಕೆಲಸವನ್ನ ಮಾಡ್ತಾ ಇಲ್ಲ. ನಿಮ್ಮೂರಲ್ಲೂ ನಿಮ್ಮನ್ನಷ್ಟು ಪ್ರೀತಿಯಿಂದ ನೋಡ್ಕೋತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ ಸರ್, ಅಷ್ಟು ಗೌರವ ಪ್ರೀತಿಯಿಂದ ಕನ್ನಡಿಗರು ಕಾಣ್ತೀವಿ. ನಿಮ್ಮಲ್ಲೆಲ್ಲೋ ಒಂದ್ ಕಡೆ ಫ್ಲಡ್ಡು ಏನೋ ಒಂದಾಯ್ತು, ಪ್ರವಾಹ ಬಂತು ಅಂತಂದಾಗ ಮೊದಲು ಮಿಡಿಯೋದೆ ಕನ್ನಡಿಗರ ಹೃದಯ. ಎದ್ ನಿಂತ್ಕೋತೀವಿ ನಾವು ನಿಮ್ಮ ಜೊತೆಯಾಗಿ. ಇಲ್ಲಿ ಬಂದು ನೀವು ಇಲ್ಲಿ ಈ ರೀತಿ ದೌರ್ಜನ್ಯ ಮಾಡ್ಕೊಂಡು ನಿಂತಿರ್ತಕ್ಕಂಥದ್ದನ್ನ ಸಹಿಸಲಾಗಲ್ಲ, ಯಾವುದೇ ಕಾರಣಕ್ಕೆ ಇದನ್ನು ಒಪ್ಪಲ್ಲ. ಹಿಂದಿಗರು ದಿನೇ ದಿನೇ ಕನ್ನಡ ಮಾತಾಡ್ಲಿಲ್ಲ ಅಂತಂದ್ರೆ ಹಿಂದಿ ಮಾತಾಡು ಹಿಂದಿ ಮಾತಾಡಿ ಅಂತ ದೌರ್ಜನ್ಯ ಮಾಡೋದು, ಈ ರೀತಿ ರೋಡ್ ರೋಡಲ್ಲಿ ಸಿಕ್ ಸಿಕ್ತಂಗೆ ಹೊಡೆದ್ಬಿಟ್ಟು ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ನಮ್ಮ ವಿರುದ್ಧ ಗೂವೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರ ವಿರುದ್ಧ ನಾವೆಲ್ಲೂ ನಿಂತಿರ್ತೀವಿ. ಯಾವುದೇ ಕಾರಣಕ್ಕೂ ಈ ವಿಚಾರಗಳಲ್ಲಿ, ಇದೊಂದೇ ವಿಚಾರ ಅಲ್ಲ, ಎಂತಹ ಸಂದರ್ಭದಲ್ಲೂ ಕನ್ನಡ ಕನ್ನಡಿಗ ಕರ್ನಾಟಕದ ವಿಚಾರದಲ್ಲಿ ಸದಾ ನಾವು ಜೊತೆಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್. ಇವತ್ತು ಭಾರತದಾದ್ಯಂತ ಸುದ್ದಿಯಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಒಬ್ಬ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥವನು ತನ್ನ ಉದ್ಯೋಗವನ್ನು ಹರಿಸ್ಕೊಂಡು ಬೆಂಗಳೂರಿಗೆ ಇವತ್ತು ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಸುಳ್ಳು ಮಾಹಿತಿಗಳನ್ನು ವಿಡಿಯೋಗಳ ಮುಖಾಂತರ ದೇಶಾದ್ಯಂತ ಕನ್ನಡಿಗರ ಮೇಲೆ ಒಂದು ಸುಳ್ಳು ಆಪಾದನೆಯನ್ನು ಹಾಕಿ ಇವತ್ತು ಒಬ್ಬ ಅಮಾಯಕ ಕನ್ನಡಿಗನ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ವಿಚಾರವಾಗಿ ಇವತ್ತು ನಾವೆಲ್ಲರೂ ಠಾಣೆ ಬೈಯಪ್ಪನಹಳ್ಳಿ ಠಾಣೆಗೆ ಬಂದಿರತಕ್ಕಂಥದ್ದು. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಆಗಿರ್ಬೋದು, ನಮ್ಮ ಯುವ ಕರ್ನಾಟಕ ವೇದಿಕೆ ಪ್ರತಿಯೊಬ್ಬರು ಇವತ್ತು ನಾವು ಇಲ್ಲಿ ಯಾಕೆ ಬಂದಿದ್ದೀವಿ ಅಂತಂದ್ರೆ, ಒಬ್ಬ ಕನ್ನಡಿಗನಿಗೆ ಅನ್ಯಾಯವಾಗಿ ಅನ್ಯಾಯ ಆಗಿದೆ ನೋಡಿ, ಆತನ ಮೇಲೆ ಎಫ್ ಐ ಆರ್ ಆಗಿದೆ, ಸ್ಟೇಷನ್ ಒಳಗಡೆ ಇದ್ದಾನೆ, ಯಾರು ದೌರ್ಜನ್ಯಕ್ಕೊಳಗಾದವನು. ಆದ್ರೆ ದೌರ್ಜನ್ಯ ಮಾಡಿ ಸುಳ್ಳನ್ನು ಹರಡ್ದವನು ಇವತ್ತು ಹೊರಗಡೆ ಇದ್ದಾನೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಮಂತ್ರಿಗಳೇ, ಗೃಹ ಮಂತ್ರಿಗಳೇ, ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೋ ಬಂದು ಏನೋ ಮಾಡಿ ಸುಳ್ಳು ವಿಡಿಯೋ ಮಾಡಿ ಹಾಕ್ಬಿಟ್ಟು ಕೂಡಲೇ ಅದು ನಿಜವಲ್ಲ. ಇವತ್ತು C C T V video ಏನಾದರೂ ಹೊರಗಡೆ ಬರಲಿಲ್ಲ ಅಂದಿದ್ರೆ ಅನ್ಯಾಯವಾಗಿ ಈತ ಹುಡುಗನ ಭವಿಷ್ಯವೇನಾಗ್ತಾ ಇತ್ತು ಒಂದು ಸ್ವಲ್ಪ ನಾವು ನೀವು ಯೋಚನೆ ಮಾಡಬೇಕು. ಆತ ಕೆಳಗಡೆ ಈಗ ಬಂದು ಒಂದು ಮಾಹಿತಿ ಸಿಕ್ತು ನಮಗೆ, ಕೆಳಗಡೆ ಇಳಿದ್ಬಿಟ್ಟು ಕೀ ಹಿಡ್ಕೊಂಡು ಒಬ್ಬ ವಿಂಗ್ ಕಮಾಂಡರ್ ಏನು ಆತ ಬಂದು ಹೊರಗಡೆ ಇಡ್ತಾನೆ, ಆತನ ಕಾರ್ ಕೀ ಹಿಡ್ಕೊಂಡು ಗುದ್ದಕ್ಕೆ ಬಂದಾಗ ಚಿ ಹುಡುಗ ಚಿಕ್ಕವನು, ಇವನು ಆರಡಿ ಇರ್ತಾನೆ, ಚಿಕ್ಕವನಾಗಿರ್ತಕ್ಕಂಥ ಎಗರು ಬಿಟ್ಟು ಆತನಿಗೆ ರಕ್ತ ಬರೆಯೋ ಥರ ಹೊಡೆದಕ್ಕಾಗಲ್ಲ. ಅವನು ಬುಂಡೆ ಗುದ್ದಕ್ಕೆ ಬಂದಾಗ ಕೀ ಆಟೋಮೆಟಿಕ್ ಅವನಿಗೆ ಟಚ್ ಆಗಿ ರಕ್ತ ಬಂದಿರತಕ್ಕಂಥದ್ದು, ಅದು ಸ್ವಯಂಕೃತವಾಗಿ ಆತನೇ ಮಾಡ್ಕೊಂಡಿರ್ತಕ್ಕಂಥದ್ದು. ಅದು ಈಗ ಈತ ಏನ್ ಮಾಡ್ತಾ ಇದ್ದಾನೆ, ನನಗೆ ಯಾರೋ ಹಲ್ಲೆ ಮಾಡಿದ್ರು, ಕನ್ನಡ ಮಾತಾಡ್ಲಿಲ್ಲ ಅಂತ ಹೇಳಿ ಹಲ್ಲೆ ಮಾಡಿದ್ರು ಅಂತ ಹೇಳಿ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾನೆ. ನಾನು ಈ ಮೂಲಕ ನಾನು ಒಂದು ಇನ್ನೊಂದು ವಿಷಯವನ್ನು ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸ್ಪಷ್ಟಪಡಿಸಿದ್ರು. ಒಂದು ಆರೆಗಂಟೆ ಆಟಿಟ್ಯೂಡ್ನ ಇಟ್ಕೊಂಡು ಕೋಪೋದ್ರಿಕ್ತನಾಗಿ ಈ ರೀತಿ ವರ್ತನೆ ಮಾಡೋದಕ್ಕೆ ಆತನಿಗೆ ನಿಜವಾಗ್ಲೂ ತರಬೇತಿಯನ್ನು ಕೊಟ್ಟಿರ್ತಾರೆ. ಈ ರೀತಿ ತರಬೇತಿ ಉಳ್ಳವನನ್ನ ಯಾವ ರೀತಿ ವಿಂಗ್ ಕಮಾಂಡರ್ ಮಾಡಿದ್ರು? ಆತನಿಗೆ ಒಂದು ಜವಾಬ್ದಾರಿಯುತ ಜಾಗದಲ್ಲಿ ಇತ್ಕೊಂಡು, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಆತನಿಗೆ ಗೊತ್ತಿಲ್ವ ತಾನು ಹೇಗೆ ನಡ್ಕೋಬೇಕು ಅಂತೇಳಿ. ನಿಜಕ್ಕೂ ನಮ್ಮ ಆ ಹುಡುಗ ಅನ್ಯಾಯ ಮಾಡಿರೋದೇ ಆಗಿದ್ರೆ ಆತ ಬರಬೇಕಿತ್ತು, ಠಾಣೆ ಇತ್ತು, ಕಂಪ್ಲೇಂಟ್ ಕೊಡ್ಬೋದಿತ್ತು. ಅದನ್ನ ಯಾವುದನ್ನೂ ಮಾಡದೆ ಏಕಾಏಕಿ ಆತನ ಮೇಲೆ ಹಲ್ಲೆ ಮಾಡ್ತಾನೆ. ಇನ್ನೊಂದು ವಿಡಿಯೋ ಇದೆ, ದಯಮಾಡಿ ಪೊಲೀಸ್ನವರು ಗಮನಿಸಬೇಕು ಆ ವಿಡಿಯೋನ. ಆತ ಎರಡೂ ಕುತ್ತಿಗೆಯನ್ನ ಈ ರೀತಿ ಬಿಗಿಯಾಗಿ ಹಿಡ್ಕೋತಾನೆ, ಅಂದ್ರೆ ಉಸಿರುಗಟ್ಟಿಸಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಹುಡುಗನ್ನ. ಹಾಗಾಗಿ ಕೊಲೆ ಯತ್ನ ಕೇಸು ಆ ಒಂದು ಏನು ಒಂದು ಆ ಒಂದು ಇದು ಬರ್ತದೆ ಆರ್ಟಿಕಲ್ಲು, ದಯವಿಟ್ಟು ಅದನ್ನ ಆತನ ಮೇಲೆ ಹಾಕಿ ಬಂಧಿಸ್ಬೇಕು. ಆತನಿಗೆ ಸುಮ್ಮನೆ ಯಾವುದೋ ಒಂದು ಸೆಕ್ಷನ್ ಅನ್ನ ಬರೆದು ಹೊರಗಡೆ ಕಳಿಸಿದ್ರೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ದೊಡ್ಡ ಸಂಖ್ಯೆಯಲ್ಲಿ ನಾವು ಸೇರ್ಬೇಕು. ಈ ವಿಚಾರದಲ್ಲಿ ಒಂದು ಸ್ಪಷ್ಟ ಸಂದೇಶ ಹೋಗಬೇಕು ರಾಜ್ಯಾದ್ಯಂತ. ಯಾರೇ ಆದ್ರೂ ಬಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿ ಏನೋ ಮಾಡ್ಬಿಟ್ಟು ನಾವು ಕೂತ್ಕೊ ವಿಡಿಯೋ ಮಾಡ್ಬಿಟ್ರೆ ನಾವು ಸೇಫು ಅಂತಂತಕ್ಕಂಥ ತಪ್ಪು ಮಾಹಿತಿ ಅವ್ರಿಗೆ ಅರಿವು ಮಾಡ್ಕೊಡ್ಬೇಕು ಅಂತ ನಾವು ಒಂದು ಮನವಿಯನ್ನು ಈ ಮೂಲಕ ಮಾಡ್ತಾ ನಾವು ಈ ಕನ್ನಡಿಗರಿಗೆ ನ್ಯಾಯ ಕೊಡಿಸ್ತಾ ಇದೀವಿ. F I R wing commander ಮೇಲೆ ಆಗಬೇಕು, ಜೊತೆಗೆ ಯಾವ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥವನು ಆ ಹಿಂದಿನ ಮೇಲೆ ಆಗಬೇಕು, ಜೊತೆಗೆ ಈ ಹುಡುಗನನ್ನ ಈ ಕೂಡಲೇ ಬಂಧನದಿಂದ ಬಿಡುಗಡೆ ಮಾಡಿ ಆತನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಒತ್ತಾಯವಾಗಿದೆ.
ಕನ್ನಡಿಗರು ಈಗ ಅಂದ್ರೆ ಹೊರ ರಾಜ್ಯದವರು ಕನ್ನಡ ಕರ್ನಾಟಕದವ್ರು ಉಳ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ. ಕನ್ನಡಿಗರ ವಿಚಾರದಲ್ಲಿ ಸಾಕಷ್ಟು ಹಲ್ಲೆ ಆಗ್ತಿದೆ. ಈ ರೀತಿ ಅವರು ಸ್ಟೇಟ್ಮೆಂಟ್ಗಳನ್ನ ಕೂಡ ಕೊಡ್ತಾ ಇದ್ರು. ಬದುಕಲಿಕ್ಕೆ ಆಗುತ್ತಾ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಏನ್ ಹೇಳ್ತಾರೆ?
ಸಿಂಪಲ್ ಇಷ್ಟೇ ಸರ್, ನಾನು ಕೇಳ್ತಾ ಇರೋದು, ಇವತ್ತು ಎಲ್ಲರೂ ಬರ್ತಾರೆ, ನಮ್ಮಿಂದ bengaluru ಉದ್ಧಾರ ಆಯ್ತು, ನಮ್ಮಿಂದ ಕರ್ನಾಟಕ ಉದ್ಧಾರ ಆಯ್ತು ಅಂತಂತ ಹೇಳ್ತಾರೆ. ಅಷ್ಟು ಉದ್ಧಾರ ಮಾಡುವಂತ ಕೌಶಲ್ಯ, ಅಷ್ಟು ಉದ್ಧಾರ ಮಾಡುವಂತ ಶಕ್ತಿ, ಅಷ್ಟು ಉದ್ಧಾರ ಮಾಡುವಂತ ಕೆಪಾಸಿಟಿ ಇರೋರು ನಿಮ್ಮೂರ್ನೇ ಮಾಡ್ರಪ್ಪ. ನೀವ್ಯಾಕ್ರಪ್ಪ ಬಂದು ನಮ್ಮೂರ್ನ ಮಾಡ್ತೀರಾ? ನೀವು ಅಷ್ಟು ತಾಕತ್ತಿರೋರು ನೀವು ಅಲ್ಲೇ ಮಾಡಿ, ನಿಮ್ಗೆ ಅಷ್ಟು ಕೆಪಾಸಿಟಿ ಇದೆಯಲ್ಲ, ಇಲ್ಲೇ ಯಾಕೆ ಬಂದಿದ್ದೀರಾ? ನಮ್ಮ ರಾಜ ಮಹಾರಾಜರು, ನಮ್ಮನ್ನ ಆಳದಂತ ರಾಜಕಾರಣಿಗಳು, ನಮ್ಮಲ್ಲಿರ್ತಕ್ಕಂಥ ಪ್ರತಿಭಾವಂತರು ಕಟ್ಟಿದಂಥ ರಾಜ್ಯ ಚೆನ್ನಾಗಿದೆ, ಇಲ್ಲಿ ಬದುಕೋದಕ್ಕೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಗಾಳಿ ಇದೆ, ಅನ್ನ ಇದೆ, ನೀರಿದೆ, ಒಳ್ಳೆ ಜನ ಇದ್ದಾರೆ ಅಂತ ಹೇಳಿ ನೀವು ಇಲ್ಲಿಗೆ ಬಂದಿರತಕ್ಕಂಥದ್ದು ಭಿಕ್ಷೆ ಬೇಡ್ಕೊಂಡು, ನಿಮ್ಮನ್ನ ಯಾರು ನಾವು ಕರೆದಿಲ್ಲ. ನೀವಿಲ್ಲಿಗೆ ಬಂದು ನಮ್ಮ ಭಾಷೆಯನ್ನು ಕಲಿತು ನಮ್ಮ ಗೌರವ ಕೊಡೋದು ಬಿಟ್ಟು ನಮ್ಮ ವಿರುದ್ಧ ದೌರ್ಜನ್ಯ ಮಾಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಮ ವಿರುದ್ಧ ನಮ್ಮ ಹೋರಾಟ. ಯಾರು ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಎಷ್ಟೋ ಜನ ಇಲ್ಲಿ ಬದುಕ್ತಾ ಇದ್ದಾರೆ ನಮ್ಮ ಜೊತೆ ಹೊಂದ್ಕೊಂಡು. ನಾವು ಈ ರೀತಿ ಏನಾದರೂ ಅಲ್ಲಿ ಅಥವಾ ವಿಡಿಯೋದಲ್ಲಿ ಹೇಳ್ತಾನೆ ನಾನು ಕನ್ನಡ ಮಾತಾಡ್ಲಿಲ್ಲ ಅದಕ್ಕೆ ನನ್ಗೆ ಹೊಡೆದ್ಬಿಟ್ರು ಅಂತ ಹೇಳಿ, ಆ ರೀತಿ ಏನಾದರೂ ನಾವೆಲ್ಲರೂ ಕನ್ನಡಿಗರು ದ್ವೇಷ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಬ್ರು ಉಳಿಯಲ್ಲ ಬೆಂಗಳೂರಲ್ಲಿ, ಒಬ್ರು ಉಳಿಯಲ್ಲ ಕರ್ನಾಟಕದಲ್ಲಿ. ನಾವು ಕೆಲಸವನ್ನ ಮಾಡ್ತಾ ಇಲ್ಲ.
ನಿಮ್ಮೂರಲ್ಲೂ ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ ಸರ್, ಅಷ್ಟು ಗೌರವ ಪ್ರೀತಿಯಿಂದ ಕನ್ನಡಿಗರು ಕಾಣ್ತೀವಿ. ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಫ್ಲಡ್ಡು ಏನೋ ಒಂದಾಯ್ತು, ಪ್ರವಾಹ ಬಂತು ಅಂತಂದಾಗ ಮೊದಲು ಮಿಡಿಯೋದೆ ಕನ್ನಡಿಗರ ಹೃದಯ. ಎದ್ ನಿಂತ್ಕೋತೀವಿ ನಾವು ನಿಮ್ಮ ಜೊತೆಯಾಗಿ. ಇಲ್ಲಿ ಬಂದು ನೀವು ಇಲ್ಲಿ ಈ ರೀತಿ ದೌರ್ಜನ್ಯ ಮಾಡ್ಕೊಂಡು ನಿಂತಿರ್ತಕ್ಕಂಥದ್ದನ್ನ ಸಹಿಸಲಾಗಲ್ಲ, ಯಾವುದೇ ಕಾರಣಕ್ಕೆ ಇದನ್ನು ಒಪ್ಪಲ್ಲ. ಹಿಂದಿಗರು ದಿನೇ ದಿನೇ ಕನ್ನಡ ಮಾತಾಡಲಿಲ್ಲ ಅಂತಂದ್ರೆ ಹಿಂದಿ ಮಾತಾಡು ಹಿಂದಿ ಮಾತಾಡಿ ಅಂತ ದೌರ್ಜನ್ಯ ಮಾಡೋದು, ಈ ರೀತಿ ರೋಡ್ ರೋಡಲ್ಲಿ ಸಿಕ್ ಸಿಕ್ತಂಗೆ ಹೊಡೆದ್ಬಿಟ್ಟು ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ನಮ್ಮ ವಿರುದ್ಧ ಗೂವೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರ ವಿರುದ್ಧ ನಾವೆಲ್ಲ ನಿಂತಿರ್ತೀವಿ. ಯಾವುದೇ ಕಾರಣಕ್ಕೂ ಈ ವಿಚಾರಗಳಲ್ಲಿ, ಇದೊಂದೇ ವಿಚಾರ ಅಲ್ಲ, ಎಂತಹ ಸಂದರ್ಭದಲ್ಲೂ ಕನ್ನಡ ಕನ್ನಡಿಗ ಕರ್ನಾಟಕದ ವಿಚಾರದಲ್ಲಿ ಸದಾ ನಾವು ಜೊತೆಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್.